ಹಾಯ್ ಹಲೋ ನಮಸ್ಕಾರ friends, welcome back my channel Priya with moms. Friends, ದುರ್ಗಮ್ಮನ ಜಾತ್ರೆ ಆದ ಆರು ತಿಂಗಳಿಗೆ ಈ ಸಸ್ಮಾರಿ ಹಬ್ಬನ ಮಾಡ್ತಾರೆ. ಇದರಲ್ಲಿ ಮಾರಮ್ಮ ಮತ್ತು ದುರ್ಗಮ್ಮನ ಸೋಮವಾರ ಸಂಜೆಯಿಂದ ಮಂಗಳವಾರದ ಬೆಳಗಿನ ಜಾವವರೆಗೂ ಮೆರವಣಿಗೆ ಮಾಡ್ತಾರೆ ಫ್ರೆಂಡ್ಸ್. ಮನೆ ಮನೆ ಹತ್ರ ಬಂದು ಪೂಜೆ ಮಾಡಿಸ್ತಾರೆ. ಇದು ಮಾರಮ್ಮ. ಇಲ್ಲಿ ನಾವು ಪೂಜೆ ಮಾಡಿಸಿದ್ದಾಯಿತು ನೋಡಿ. ಹುಡುಗರು ಮನೆ ಮನೆ ಹತ್ರ ತೊಗೊಂಡೋಗಿ ಪೂಜೆ ಮಾಡಿಸ್ತಾರೆ. ಇದು ದುರ್ಗಮ್ಮ ಫ್ರೆಂಡ್ಸ್. ಇದನ್ನು ಅಷ್ಟೇ ಮನೆ ಮನೆ ಹತ್ರ ತಂದು ಬೆಳಗಾನ ಪ್ರತಿ ಊರಲ್ಲಿ ಪ್ರತಿಯೊಬ್ಬರ ಮನೇಲೂ ಕೂಡ ಪೂಜೆನ ಮಾಡಿಸ್ತಾರೆ. ತುಂಬ ವಿಶೇಷವಾಗಿರುತ್ತೆ ಫ್ರೆಂಡ್ಸ್ ಇದು ಹಬ್ಬ. ಇದಾದ ಆರು ತಿಂಗಳಿಗೆ ಮತ್ತೆ ಜಾತ್ರೆ ಇರುತ್ತೆ. ಇದು ನಮ್ಮ ಮನೆ ಮುಂದೆ ದುರ್ಗಮ್ಮನ ತಂದಿದ್ದಾರೆ, ನಾವು ಪೂಜೆ ಎಲ್ಲ ಮಾಡಿಸ್ತಿದ್ದೀವಿ. ತುಂಬ ವಿಶೇಷವಾಗಿರುತ್ತೆ ಫ್ರೆಂಡ್ಸ್ ಈ ಹಬ್ಬ. ಇದು ಹಳೆ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿರೋ ಪದ್ಧತಿ. ಈ ಹಬ್ಬ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ದೇವಸ್ಥಾನ ಇರೋದು ಒಂಬ್ರಗಳಿಲಿ, ಆದರೆ ನಮ್ಮೂರಲ್ಲಿ ಮೆರವಣಿಗೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ನೋಡಿ, ಇದು ಯಲ್ಲಮ್ಮ ತಾಯಿ ದೇವಸ್ಥಾನ ಅಂದ್ಬಿಟ್ಟು ಊರು ಒಳ ಒಳಗಡೆ ಇದೆ. ಅಲ್ಲಿ ಇಲ್ಲಿ ಜನ ಎಲ್ಲ ಸೇರ್ಕೊಂಡಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ನಡೀತಿದೆ ಫ್ರೆಂಡ್ಸ್. ದೇವರೆಲ್ಲ ಬಂದು ಪಂಜಿನ ಸೇವೆ ಎಲ್ಲ ಮಾಡುತ್ತೆ. ಆದರೆ ನಾನು ಆ ವಿಡಿಯೋಗಳನ್ನ ಇಲ್ಲ ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್ಸ್. ಇದೇ ರೀತಿ ಹುಡುಗರು ಕೂಡ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ತುಂಬಾ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ವಿಶೇಷವಾಗಿ ಮಾಡ್ತಾರೆ. ಇದಾದ ಬೆಳಗ್ಗೆಗೆ ಮಾಮೂಲಿ ನಾನ್ ವೆಜ್ ಊಟ ಇರುತ್ತೆ. ನಾವು ಕೂಡ ಒಂದು ಮೇಕೆನ ಬಲಿ ಕೊಟ್ಟಿದ್ವಿ. ಬೆಳಿಗ್ಗೆ ಪಲಾವ್ ಮಾಡಿದರು, ಮಕ್ಕಳೆಲ್ಲ ತಿಂತಾಯಿದ್ದಾರೆ ನೋಡಿ. ತಿಂಡಿ ಮಾಡೋದು ತುಂಬಾ ಲೇಟಾಗಿತ್ತು, ಪಾಪ ಮಕ್ಕಳೆಲ್ಲ ಹಸ್ಕೊಂಡಿದ್ರು. ಇನ್ನು ನಾನ್ ವೆಜ್ ಅಂದಮೇಲೆ ಚಿಕನು ಮಟನು ಎಲ್ಲ ಇದ್ದೇ ಇರುತ್ತಲ್ಲ. ನಾವು ಭಟ್ರು ಕರೆಸಿದ್ವಿ, ಜಾಸ್ತಿ ಅಡುಗೆ ಮಾಡೋದಕ್ಕೆ ನಮ್ಮ ಕೈಲಾಗಲ್ಲ ಅಂತ ಹೇಳಿ. ಮತ್ತು ಅಕ್ಕಪಕ್ಕದ ಜನ ಮತ್ತು ನೆಂಟರಿಗೆಲ್ಲ ಹೇಳಿದ್ರಿಂದ ಭಟ್ರು ಬಂದಿದ್ದರು. ಅವರು ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಈಗ chicken fry ಮಾಡ್ತಿದ್ದಾರೆ. ಹತ್ತು ಕೆ ಜಿ ಚಿಕನ್ ಫ್ರೈನ ಮಾಡ್ತಿದ್ದಾರೆ ಫ್ರೆಂಡ್ಸ್.
ತೆಳುಗಿರ್ಲಿಯಾ?
ತುಂಬ ಚೆನ್ನಾಗಿ ಮಾಡಿದರು ಊಟ ತಿಂಡಿ ಎಲ್ಲ.
ಇನ್ನು ಸ್ವಲ್ಪ ತೆಳಗಿದ್ರೆ ಗೊಜ್ಜು ಮಂಗೆ. ಗೊಜ್ಜಲ್ಲ ಆಯ್ತದ. ಈಗ ಲಾಸ್ಟ್ ಬೆಯ್ಯ ಬರ್ತದೆ.
ನೋಡಿ, ಚಿಕನ್ ಫ್ರೈನ ಅವರು ಮಾಡ್ತಿದ್ದಾರೆ, ಅವರೇ ಭಟ್ರು. ಸ್ವಲ್ಪ ಗಟ್ಟಿ ಆಯಿತು ಅಂತ ನೀರನ್ನ ಸೇರಿಸ್ತಿದ್ದಾರೆ ಫ್ರೆಂಡ್ಸ್.
ಸಾಕು ಇದೆ ಇಷ್ಟು ಇದ್ರೋಣ.
ಆದರೆ chicken recipe ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ತುಂಬ ನೆಂಟರು ಅವರು ಇವರು ಗೆಸ್ಟ್ಗಳು ಬರ್ತಿರೋದ್ರಿಂದ, ನಾ ಆಮೇಲೆ ಭಟ್ರಿಗೆ ಮಸಾಲ ಐಟಮ್ ಎಲ್ಲ ಸಹಾಯ ಮಾಡ್ತಾಯಿರೋದ್ರಿಂದ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್.
ನಂಗ ಇದು ಕಷ್ಟ ಬಂತಲ್ಲ, ಉಪ್ಪು ಕರಿಲಿಲ್ಲ. ಈಗ ಬೇಕು ಅಂದ್ರೆ ಉಪ್ಪು ನೋಡ್ಬೋದು ಯಾರು.
ಪ್ರತಿ ಒಬ್ಬರ ಮನೆಯಲ್ಲೂ ಈ ದಿನ ಮಾತ್ರ ನಾನ್ ವೆಜ್ ಮಾಡೇ ಇರ್ತಾರೆ.
ಇದು ವಿಶೇಷವಾಗಿ ನಮ್ಮೂರಿನಲ್ಲಿ ನಡೆಯುವಂಥ ಹಬ್ಬ ಸಸ್ಮಾರಿ ಹಬ್ಬ. ಮತ್ತು ಇದೇ ಆರ್ತಿಗೆ ದುರ್ಗಮ್ಮನ ಮೆರವಣಿಗೆ, ಇವೆರಡು ಜೋರಾಗಿ ಮಾಡುವಂಥ ಹಬ್ಬಗಳು ಫ್ರೆಂಡ್ಸ್. ನೋಡಿ, chicken fry ರೆಡಿಯಾಗಿದೆ. ಅದೇ ರೀತಿ ನಮ್ಮ ಅಣ್ಣ ಮತ್ತು ನಮ್ಮ ಭಾವ ಬೋಟಿನ ಕ್ಲೀನ್ ಮಾಡ್ತಿದ್ದಾರೆ ಮತ್ತು ಮಟನ್ ಸಾರು ರೆಡಿ ಮಾಡಿಬಿಟ್ಟಿದ್ದಾರೆ. ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಅಂದರೆ ಅವರೆಲ್ಲ ಪ್ರಿಪ್ರೇಷನ್ ಮಾಡಿಬಿಟ್ಟಿದ್ರು. ನೋಡಿ, ಮಟನ್ ಸಾರು ರೆಡಿ. ನಮ್ಮ ಮನೆಯವ್ರಿಗೂ ಬಿದ್ದಿದ್ದರಿಂದ ನಾವು ಹರಕೆ ಮಾಡ್ಕೊಂಡಿರೋದ್ರಿಂದ ಮರಿನ ಒಪ್ಸಿದ್ದು, ಅದನ್ನೆಲ್ಲ ನಾನು ವೀಡಿಯೋ ಹಾಕೋಕ್ಕೆ ಹೋಗಲಿಲ್ಲ. ನೋಡಿ, ಇಷ್ಟು ಐಟಮ್ ರೆಡಿಯಾಗಿದೆ. chicken fry, mutton fry ಮತ್ತು ನಾಟಿ ಕೋಳಿ ಸಾರು ಫ್ರೆಂಡ್ಸ್. ಇದು ನೋಡಿ, ನಾಟಿ ಕೋಳಿ ಸಾರು, ಬೋಟಿ ಗೊಜ್ಜು ಮತ್ತು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಮಾಮೂಲಿ ರೈಸು, ಮುದ್ದೆ, chicken fry, mutton ಸಾರು, ಇದಿಷ್ಟು ಐಟಮ್ಗಳನ್ನ ಮಾಡಿದರು ಫ್ರೆಂಡ್ಸ್. ಎಲ್ಲರೂ ಪ್ರತಿಯೊಬ್ಬರು ಬಂದು ಊಟ ತಿಂಡಿ ಮಾಡ್ಕೊಂಡೋದ್ರು. ನಾವು ಹೇಳಿದಂಥವ್ರು ಕೆಲವರು ಬಂದರು, ಕೆಲವ್ರಿಗೆ ಪಾಪ ಬರೋದಕ್ಕಾಗಲಿಲ್ಲ. ಆದರೆ ಎಲ್ಲ ಐಟಮ್ಗಳು ಸಂಜೆ ಅಷ್ಟರಲ್ಲೇ ಖಾಲಿಯಾಗಿತ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ನಡೀತು, ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ಈ ರೀತಿ ಹಬ್ಬಗಳನ್ನ ಮಾಡೋದು. ನಿಮ್ಮೂರುಗಳಲ್ಲಿ ಯಾವ ಹಬ್ಬಗಳು ವಿಶೇಷವಾಗಿ ಮಾಡ್ತೀರಾ ಅಂತ ಹೇಳಿ. ಮತ್ತು ನಾನು ಹತ್ರ ಹೋಗಿ ವೀಡಿಯೋ ತೆಗಿಲಿಲ್ಲ, ಯಾಕೆಂದರೆ ಅವ್ರು ಊಟ ಮಾಡ್ಕೊಳ್ಳೋರು ಮುಜುಗರ ಪಟ್ಕೋತಾರೆ ಅಂದ್ಬಿಟ್ಟು ದೂರ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿರೋದು. ಇದೆಲ್ಲ ಜಾಸ್ತಿ ವೀಡಿಯೋ ಮಾಡಿರೋದು ಪ್ರಿಯಾನೇ, ನಾನಂತೂ ಮಾಡಿಲ್ಲ, ನನಗೆ ಕೆಲಸನೇ ಆಯಿತು ಫ್ರೆಂಡ್ಸ್. ಇನ್ನೂ ಕೆಲವು ವೀಡಿಯೋಗಳನ್ನ priya ವೀಡಿಯೋ ಮಾಡಿದ್ಲು, ಆದರೆ ಅದನ್ನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಇರೋದ್ರಿಂದ. ಇದಾದ ಆರು ತಿಂಗಳಿಗೆ ದುರ್ಗಮ್ಮನ ಜಾತ್ರೆ ನಡೆಯುತ್ತೆ, ಅದು ಜೋರಾಗಿ ನಡೆಯುತ್ತೆ ಫ್ರೆಂಡ್ಸ್. ಅದಕ್ಕೆ ಅಂತೂ ಸುತ್ತಮುತ್ತ ಜನ ಕೂಡ ಬರುತ್ತಾರೆ. ಇದೇ ರೀತಿ ನಾನ್ ವೆಜ್ ಊಟ ಮನೆಗಿರುತ್ತೆ ಫ್ರೆಂಡ್ಸ್. ಅದು ಮೂರು ದಿನಗಳ ಕಾಲ ನಡೆಯುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಆ ದುರ್ಗಮ್ಮ ಎಲ್ರಿಗೂ ಒಳ್ಳೇದು ಮಾಡಿ. Thank you.